ಓಕೆ, ಇವಾಗ ನೀವೇ ಎಲ್ಲರೂ ಬರ್ಡೇ ವಿಶಸ್ ಹಾಡಾಡ್ಬೇಕು. ಓಕೆ, ಡಿಫ್ರೆಂಟ್ ಆಗಿರೋದಾ ಬರ್ಡೇಗೆ?
ಜಾಕೆಟ್ ಹಾಕಿರೋರು ಎಲ್ಲ ಕಳಿಸಿದ್ರು. ಜಾಕೆಟ್ ಹಾಕಿರೋರು.
ಮತ್ತೊಮ್ಮೆ ಇವತ್ತು ಜಿ ಸಿನಿಮಾಸ್ ಪರವಾಗಿ, ಗುರು ದೇಶಪಾಂಡೆ ಪ್ರೊಡಕ್ಷನ್ ಪರವಾಗಿ, in association with Seven Stars Movies ಪರವಾಗಿ karthik Mahesh ಅವರ ಹುಟ್ಟುಹಬ್ಬವನ್ನ ಮತ್ತಷ್ಟು ಸ್ಪೆಷಲ್ ಮಾಡಿದಂತ ತಮ್ಮೆಲ್ಲರಿಗೂ ಕೂಡ ನಾವು ರಾಮರಸ ಚಿತ್ರತಂಡದ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ. ಅಂಡ್ ಆಲ್ಸೋ ಮತ್ತಷ್ಟು ಡೀಟೇಲ್ಸ್ ಅನ್ನ ಮತ್ತೆ ಮುಂದಿನ ಮಾಧ್ಯಮ ಮತ್ತು ಪತ್ರಿಕಾಗೋಷ್ಠಿಯಲ್ಲಿ ನಾವು ನಿಮಗೋಸ್ಕರ ತಿಳಿಸ್ಕೊಡ್ತೀವಿ. ಎಲ್ರಿಗೂ ಕೂಡ ಮತ್ತೊಮ್ಮೆ ನಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ. ಎಲ್ಲ bigg boss house ನಿಂದ ಬಂದಂತ ಕಂಟೆಸ್ಟೆಂಟ್ಸ್ಗೆ ಹಾಗೂ family and friends, fans, especially ಮಾಧ್ಯಮ ಮತ್ತು ಪತ್ರಿಕಾ ಮಿತ್ರರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನ ಅರ್ಪಿಸ್ತಾ, this is Anusha Lakkanna signing off. ನಮಸ್ಕಾರ, have a great day and Jai Hind.
Hello madam.
So well, ಅದಕ್ಕೂ ಮುನ್ನ ಈ ಒಂದು ಬ್ಯೂಟಿಫುಲ್ ಆದಂತ ಇವೆಂಟ್ ಅನ್ನ ಕ್ಯೂರೇಟ್ ಮಾಡಿದಂತ ಈಗಲ್ ಮೀಡಿಯಾ ನಮ್ಮ ಇವೆಂಟ್ ಪ್ಲಾನರ್ಸ್ಗೆ ಹಾಗೂ ಆಲ್ ಇನ್ ಒನ್ ನಮ್ಮ MB ಸ್ಟುಡಿಯೋಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ. Thank you so much once again, Eagle Media Creations, thank you so much.
White shirt.
Phone ಮಾಡಿ ಅವ್ರಿಗೆ ಒಂದ್ಸರಿ. ಸ್ಟಾರ್ಟ್ ಆಗಿಲ್ಲ ಅಂದರೆ ಹೋಗೋಣ, ಇಲ್ಲಾಂದ್ರೆ ಏನಕ್ಕೆ? ಹೌದಾ? ಅರ್ಧ ಗಂಟೆ ಆಗುತ್ತೆ ಅಂತ ಹೇಳಿ.
ಜಯಂತೇಶ್ ಚಕ್ರವರ್ತಿ ಅವರೇ, ಹೋಗುವ.